ಇನ್ನು ನಿನ್ನೆ ರಾತ್ರಿಯೇ ನ್ಯಾಯಾಧೀಶರ ಮುಂದೆ munirathna ಅವರನ್ನ ಹಾಜರುಪಡಿಸಲಾಯಿತು. ಯಾವಾಗ ಅವರು ಅರೆಸ್ಟ್ ಆದರು, ಅರೆಸ್ಟ್ ಆದ ಬಳಿಕ ಅವರನ್ನ ಬೆಂಗಳೂರಿಗೆ ಕರೆತರಲಾಯಿತು. ನಿನ್ನೆ ರಾತ್ರಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿದೆ. ನ್ಯಾಯಾಧೀಶರ ಎದುರು BJP ಶಾಸಕ munirathna ಅವರು ಹೇಳಿದ್ದೇನು? ನ್ಯಾಯಾಧೀಶರ ಮುಂದೆ ಅವರನ್ನ ಹಾಜರೇನೋ ಪಡಿಸಿದ್ರು, ಆದರೆ ನ್ಯಾಯಾಧೀಶರ ಮುಂದೆ ಅವರು ಹೇಳಿದ್ದೆನ್ನುವಂತಹ ಪ್ರಶ್ನೆಗೆ ಉತ್ತರ ಕೂಡ ಸಿಗ್ತಾ ಇದೆ. ನಿನ್ನೆ ನಾನು ತಿರುಪತಿಗೆ ಹೊರಟಿದ್ದೆ ಅಂತ ಶಾಸಕ munirathna ಅವರು ಹೇಳಿದ್ದಾರೆ. ಇಲ್ಲ, ನಾನು ತಪ್ಪಿಸ್ಕೊಂಡು ಹೋಗ್ತಾ ಇರಲಿಲ್ಲ, ತಲೆಮರೆಸ್ಕೊಂಡಿರಲಿಲ್ಲ, ನಿನ್ನೆ ನಾನು ತಿರುಪತಿಗೆ ಹೊರಟಿದ್ದೆ ಅಂತ ಶಾಸಕ munirathna ಅವರು ಹೇಳಿಕೆ ಕೊಟ್ಟಿದ್ದಾರೆ. ನನ್ನನ್ನು ತರಾತುರಿಯಲ್ಲಿ ಪೊಲೀಸರು ಬಂಧನ ಮಾಡಿದ್ದಾರೆ. ಅಧಿಕಾರವನ್ನ ದುರ್ಬಳಕೆ ಮಾಡಿ ನನ್ನನ್ನ ಬಂಧಿಸಿದ್ದಾರೆ. ಪೊಲೀಸ್ ಅಧಿಕಾರಿಗಳು ತಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ನನ್ನನ್ನ ಬಂಧನ ಮಾಡಿದ್ದಾರೆ. ಇದು ರಾಜಕೀಯ ಪ್ರೇರಿತ ಅಂತ ನ್ಯಾಯಾಧೀಶರ ಎದುರು ಹೇಳಿಕೆ ಕೊಟ್ಟಿದ್ದಾರೆ. ತಮ್ಮ ಹೇಳಿಕೆ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ನನ್ನ ಮನೆ ಪಕ್ಕದಲ್ಲೇ ಠಾಣೆ ಇತ್ತು, ಕರೆದಿದ್ರೆ ನಾನು ವಿಚಾರಣೆಗೆ ಹೋಗ್ತಾ ಇದ್ದೆ. ನನ್ನ ಮನೆ ಪಕ್ಕದಲ್ಲೇ ಒಂದು ಪೊಲೀಸ್ ಠಾಣೆ ಇದೆ, ಅಲ್ಲಿ ನನ್ನನ್ನು ವಿಚಾರಣೆ ಕರೆದಿದ್ರು ಕೂಡ ನಾನು ಹೋಗ್ತಾ ಇದ್ದೆ. ನನಗೆ ಹೃದಯ ಸಂಬಂಧಿ ಕಾಯಿಲೆ ಇದೆ ಅಂತ munirathna ಅವರು ಹೇಳಿದ್ದಾರೆ. ಹೃದಯಕ್ಕೆ ಸಂಬಂಧಪಟ್ಟಂತೆ ನನಗೆ ಕಾಯಿಲೆ ಇದೆ, ನಾನು ಅನಾರೋಗ್ಯ ಪೀಡಿತನಾಗಿದ್ದೀನಿ ಅಂತ ನ್ಯಾಯಾಧೀಶರ ಮುಂದೆ ಅವರು ಸಬೂಬು ಹೇಳಿದ್ದಾರೆ. ಇನ್ನು ನನಗೆ ವಿಚಾರಣೆಗೆ ಕರೆದ್ರೂ ಕೂಡ ನಾನು ಹೋಗ್ತಾ ಇದ್ದೆ, ಆದರೆ ನನಗೆ ವಿಚಾರಣೆಗೆ ಕರೆದಿಲ್ಲ. ನನ್ನ ಮನೆ ಪಕ್ಕದಲ್ಲೇ ಒಂದು ಠಾಣೆ ಇತ್ತು, ಅಲ್ಲಿಗೆ ನನ್ನನ್ನು ವಿಚಾರಣೆಗೆ ಕರೆದಿದ್ರೆ ನಾನು ವಿಚಾರಣೆಗೆ ಹೋಗ್ತಾ ಇದ್ದೆ, ಅದೇನಿತ್ತು ಇತ್ತು ಅಂತ ನಾನು ಆ ಉತ್ತರವನ್ನು ಕೊಡ್ತಾ ಇದ್ದೆ. ಆದರೆ ನನ್ನನ್ನು ತರಾತುರಿಯಲ್ಲಿ ಅರೆಸ್ಟ್ ಮಾಡಿದ್ದಾರೆ. ನಾನು ತಿರುಪತಿಗೆ ಹೊರಟಿದ್ದೆ, ಆ ಸಂದರ್ಭದಲ್ಲಿ ನನ್ನನ್ನು ತರಾತುರಿಯಾಗಿ ಅರೆಸ್ಟ್ ಮಾಡಿದ್ದಾರೆ. ಅಧಿಕಾರಿಗಳು ಎಲ್ಲೋ ಒಂದೆಡೆ ಪ್ರೆಷರ್ಗೆ ಒಳಗಾಗಿ ನನ್ನನ್ನು ಅರೆಸ್ಟ್ ಮಾಡಿದ್ದಾರೆ ಅಂತ ಅವರು ನ್ಯಾಯಾಧೀಶರ ಮುಂದೆ ಹೇಳಿಕೆ ಕೊಟ್ಟಿದ್ದಾರೆ.